ಓಂ ನಮೋ ಭಗವತೆ ಪರಮೇಶ್ವರಾಯ ನಮಃ. ಭಗವತಿ ಸಮೇತ ಪರಮೇಶ್ವರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಜೀವನಕ್ಕೆ ದಾರಿದೀಪವಾಗಿರುವ ಶ್ರೀ ಕಾಳಿ ಕನ್ನಡ ಟಿವಿ ವಾಹಿನಿಯ ವಿಶೇಷ, ವಿಭಿನ್ನ, ವಿಶಿಷ್ಟ, ಅಪರೂಪದ ಹಾಗೂ ಜೀವನಕ್ಕೆ ಅಡ್ಡ ನಿಂತಿರುವ ಕತ್ತಲನ್ನು ದೂರ ಮಾಡಿ ಜೀವನದ ದಾರಿಗೆ ಬೆಳಕು ಸಿಗುವಂತಹ ಅಪರೂಪದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ತಾಯಿ ದಕ್ಷಿಣಾಕಾಳಿ ಕೃಪೆ ಮತ್ತು ಆಶೀರ್ವಾದ ಸದಾ ಕಾಲವಿರಲಿ ಅಂತ ಹೇಳುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ 26 ಜನವರಿ 2026ರಿಂದ 1 ಫೆಬ್ರವರಿ 2026ರವರೆಗಿನ ಧನುರಾಶಿಯವರ ವಾರ ಭವಿಷ್ಯ ಯಾವ ರೀತಿ ಇದೆ ಎಂದು ತಿಳಿಯುವುದಕ್ಕೆ ಮುಂಚಿತವಾಗಿ ಶ್ರೀ ಕಾಳಿ ಕನ್ನಡ ಟಿವಿ ವಾಹಿನಿಯ ಮತ್ತು ಡಾಕ್ಟರ್ ಅರುಣ್ ಗುರುಜಿ ನಡೆಸಿಕೊಡುವಂತಹ ಜೀವನಕ್ಕೆ ದಾರಿದೀಪ ಕಾರ್ಯಕ್ರಮವನ್ನು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದಾರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಕೆಳಗಡೆ ಅಮ್ಮ ಭಗವತಿ ಮಹಾಲಕ್ಷ್ಮಿ ನಾರಾಯಣರ ಸಮೇತ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮಂತ ಕಾಮೆಂಟ್ ಮಾಡಿ. 26 ಜನವರಿ 2026ರಿಂದ 1 ಫೆಬ್ರವರಿ 2026ರವರೆಗಿನ ಧನುರಾಶಿಯವರ ವಾರ ಭವಿಷ್ಯ. ಈ ವಾರ ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಪ್ರಾಬಲ್ಯ ಸಾಧಿಸುತ್ತವೆ. ಈ ಕಾರಣದಿಂದಾಗಿ ನಿಮಗೆ ಏನಾದರೂ ಒಳ್ಳೆಯದು ಸಂಭವಿಸಿದರೂ ಸಹ ನೀವು ಅದನ್ನು ಇನ್ನೂ ನಕಾರಾತ್ಮಕ ದೃಷ್ಟಿಕೋನದಿಂದ ನೋಡುತ್ತೀರಿ. ಇದರ ಪರಿಣಾಮವಾಗಿ ನೀವು ಅನೇಕ ಉತ್ತಮ ಮತ್ತು ಲಾಭದಾಯಕ ಅವಕಾಶಗಳನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಆದ್ದರಿಂದ ನಿಮ್ಮ ಸ್ವಭಾವವನ್ನು ಸುಧಾರಿಸಿ ಇದಕ್ಕಾಗಿ ನೀವು ಯೋಗ ಮತ್ತು ಧ್ಯಾನವನ್ನು ಮಾಡಬೇಕು. ಇನ್ನು ಆರ್ಥಿಕವಾಗಿ ಈ ವಾರ ಧನುರಾಶಿಯವರಿಗೆ ತುಂಬ ಶುಭವಾಗಲಿದೆ. ಈ ಸಮಯದಲ್ಲಿ ನಿಮ್ಮ ಪ್ರಯತ್ನಗಳು ಅಲ್ಪ ಪ್ರಮಾಣದಲ್ಲಿ ಬೀಳಲು ಬಿಡಬೇಡಿ. ಏಕೆಂದರೆ ಈ ಸಮಯದಲ್ಲಿ ಅನುಕೂಲಕರ ಗ್ರಹಗಳ ಸ್ಥಾನಗಳು ನಿಮ್ಮ ಸಂಪತ್ತನ್ನು ಹೆಚ್ಚಿಸಲು ಅತ್ಯುತ್ತಮ ಅವಕಾಶಗಳನ್ನು ಮಾಡಿಕೊಡುತ್ತವೆ. ಈ ವಾರ ಮಾದಕ ವಸ್ತುಗಳನ್ನು ಸೇವಿಸುವುದು ನಿಮ್ಮ ಕುಟುಂಬದ ಶಾಂತಿಯನ್ನು ಹಾಳು ಮಾಡುತ್ತದೆ. ಆದ್ದರಿಂದ ಮನೆಯಲ್ಲಿ ಶಾಂತಿಯನ್ನು ಕಾಪಾಡಿಕೊಳ್ಳಲು ಎಲ್ಲ ರೀತಿಯ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡಿ. ಇಲ್ಲದಿದ್ದರೆ ನಿಮ್ಮ ಮನೆಯ ಸದಸ್ಯರೊಂದಿಗಿನ ಸಂಬಂಧದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗುತ್ತದೆ ಮತ್ತು ನೀವು ಕಡಿಮೆ ಪ್ರಯತ್ನಗಳ ನಂತರವೂ ಯಶಸ್ಸನ್ನು ಪಡೆಯಲು ಸಾಧ್ಯವಾಗುತ್ತದೆ. ನಿಮ್ಮ ಬಾಸ್ನ ಕೆಳಮಟ್ಟದ ವರ್ತನೆಯಿಂದಾಗಿ ಇಲ್ಲಿವರೆಗೆ ಅವರೊಂದಿಗೆ ಮಾತನಾಡಲು ಕಷ್ಟಪಡುತ್ತೀರಾ. ಆದರೆ ಈ ವಾರ ವಿಷಯದ ಬಗ್ಗೆ ಮಾತನಾಡಲು ಅವಕಾಶಗಳನ್ನು ಪಡೆಯಬಹುದು. ಏಕೆಂದರೆ ಈ ಸಮಯದಲ್ಲಿ ಅವರು ಉತ್ತಮ ಮನಸ್ಥಿತಿ ಇಡೀ ಕಚೇರಿ ವಾತಾವರಣವನ್ನು ಉತ್ತಮಗೊಳಿಸುತ್ತದೆ. ಈ ಕಾರಣದಿಂದಾಗಿ ನೀವು ಅವರ ಮುಂದೆ ನಿಮ್ಮ ವಿಷಯದ ಬಗ್ಗೆ ಮುಕ್ತವಾಗಿ ಮಾತನಾಡಬಹುದು. ರಾಹು ಮೂರನೇ ಮನೆಯಲ್ಲಿರುವುದರಿಂದ ಈ ವಾರ ಪೂರ್ತಿ ನಿಮ್ಮ ರಾಶಿಚಕ್ರದ ಚಿಹ್ನೆಯಲ್ಲಿ ಅನೇಕ ಶುಭಗ್ರಹಗಳ ಉಪಸ್ಥಿತಿ ಮತ್ತು ಪ್ರಭಾವ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಅನುಗುಣವಾಗಿ ಪರೀಕ್ಷೆಯಲ್ಲಿ ಅಂಕಗಳನ್ನು ನೀಡುತ್ತವೆ. ಇಂಥ ಪರಿಸ್ಥಿತಿಯಲ್ಲಿ ಕಠಿಣ ಪರಿಶ್ರಮ ಮಾಡಿ ಮತ್ತು ಅಗತ್ಯವಿದ್ದರೆ ನಿಮ್ಮ ಶಿಕ್ಷಕರ ಸಹಾಯವನ್ನು ತೆಗೆದುಕೊಳ್ಳಿ. ವಿವಾಹಿತರಿಗೆ ಈ ಸಮಯವು ಇಂದಿನ ವಾರದ ಅಂದಾಜಿಗಿಂತ ಉತ್ತಮವಾಗಿರುತ್ತದೆ. ಇದರ ಜೊತೆಗೆ ನೀವು ಬಡತನದಿಂದ ಶ್ರೀಮಂತರಾಗಬೇಕಾ? ಉದ್ಯೋಗದಲ್ಲಿ ಬಡ್ತಿ ಬೇಕಾ? ಮದುವೆಯಲ್ಲಿ ವಿಳಂಬವಾಗುತ್ತಿದೆಯಾ? ಮದುವೆಯಾಗಿ ವರ್ಷಗಳು ಕಳೆದರೂ ಸಂತಾನ ಇಲ್ಲವೇ? ಆರೋಗ್ಯದಲ್ಲಿ ಏರುಪೇರಿದೆಯಾ? ಹಾಗಾದರೆ ಇದೆಲ್ಲದಕ್ಕೂ ಪರಿಹಾರ ನೀಡುವ ಈ ಒಂದು ವಸ್ತುವನ್ನು ಮನೆಯಲ್ಲಿಟ್ಟು ಆರಾಧನೆ ಮಾಡಿದರೆ ಕೇವಲ ಒಂದೇ ಒಂದು ವರ್ಷದಲ್ಲಿ ನಿಮ್ಮ ಸಮಸ್ಯೆಗಳಿಂದ ಹೊರಬಂದು ಸುಖ ಸಂತೋಷದಿಂದ ಜೀವನ ನಡೆಸಬಹುದು. ಆ ವಸ್ತು ಯಾವುದು ಗೊತ್ತೇ? ಕುಬೇರ ಮಹಾಲಕ್ಷ್ಮಿ ಯಾಗದಲ್ಲಿಟ್ಟು ಪೂಜೆ ಮಾಡಿದ ಶ್ರೀ ಲಕ್ಷ್ಮೀ ಯಂತ್ರ. ಶ್ರೀ ಲಕ್ಷ್ಮೀ ಯಂತ್ರ ಬೇಕು ಎಂದರೆ ನಮ್ಮ ಪಿಡಿ ಸಂಖ್ಯೆಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಸಂಖ್ಯೆ 8317354636. ಜೈ ಶ್ರೀ ಕಾಳಿ.